ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ, ಭವಿಷ್ಯವ ಚಿಂತಿಸದೆ ಬದುಕ ನೂಕುತ್ತಿರು. ವಿವರಗಳ ಜೋಡಿಸುವ ಯಜಮಾನ ಬೇರಿಹನು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು. ಸವೆಸು ನಿಂಜನುಮವನು ಮಂಕುತಿಮ್ಮ, ಸವೆಸು ನಿಂಜನುಮವನು ಮಂಕುತಿಮ್ಮ. ಎಲ್ಲರಿಗೂ ನಮಸ್ಕಾರ. mankutimmana kagga ಕೇಳಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಅಷ್ಟೇ ಅಲ್ಲ, ಓದ್ಲಿಕ್ಕೂ ಬಹಳ ಖುಷಿಯಾಗತ್ತೆ. ಹಾಗೆ ಅದನ್ನ ದೃಶ್ಯ ಮಾಧ್ಯಮದಲ್ಲಿ ನೋಡಿದ್ರೆ <laughs> ಎಸ್, ಅಂದ್ರೆ ಇಂಥ ಒಂದು ವಿಭಿನ್ನವಾದಂತ ಸಬ್ಜೆಕ್ಟ್ ಇಟ್ಕೊಂಡು ಒಂದು ಸಿನಿಮಾ ಬಂದಿದೆ, mankutimmana kagga. ಇದು ನಮ್ಮ ಡಾಕ್ಟರ್ dvg ಅವರ ಬಾಲ್ಯದ ಕಥೆ. ಇಂಥ ಒಂದು ವಿಶೇಷವಾದಂತ ಪ್ರಯತ್ನಕ್ಕೆ ಕೈ ಹಾಕಿರೋರು ಹನಿ ಫಿಲಂ ಮೇಕರ್ಸ್ನ ಶಿವಕುಮಾರ್ ನಿರ್ಮಾಪಕರು. ಅಫ್ಕೋರ್ಸ್ ನಾವೆಲ್ಲರೂ ಅವ್ರನ್ನ ತುಂಬಾ ಪ್ರೀತಿಯಿಂದ ಮೇಕಪ್ ಶಿವು ಅಂತ ಕರಿತೀವಿ. ಹಾಗೆ ನಿರ್ದೇಶನದ ಜವಾಬ್ದಾರಿಯನ್ನ ಹೊತ್ತಿರೋರು ರಾಜ ರವಿಶಂಕರ್ ಅವರು. ಈ ಚಿತ್ರ mankutimmana kagga, ಈ ಚಿತ್ರ ಮೇ 23ನೇ ತಾರೀಕು ತಮ್ಮೆಲ್ಲರ ಮುಂದೆ ಇದು ರಿಲೀಸ್ ಆಗ್ತಾ ಇದೆ. ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ. ಬನ್ನಿ, ನಾವೆಲ್ಲರೂ ಸೇರಿ ಈ ಒಂದು ವಿಶೇಷವಾದಂತ ಚಿತ್ರಕ್ಕೆ ಪ್ರೋತ್ಸಾಹ ಕೊಡೋಣ. ನಮಸ್ಕಾರ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.